ನಮ್ಮ ರಾಹುಲ್ ಗಾಂಧಿ ಅವರು ಈ ಭಾರತ ದೇಶದ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಎರಡನೇ ಸಂಶಯ ಇಲ್ಲ, ಹಾಗೆ ಆಗ್ತಾರೆ. ಮುಂದಿನ ಚುನಾವಣೆಯಲ್ಲಿ ಖಂಡಿತ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗಲೂ ಆಗ್ಬೋದಾಗಿತ್ತು, ಯಾಕಂದರೆ ಇನ್ನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಕೋಲಾರ ಜಿಲ್ಲೆಯಲ್ಲಿ ನಾವು ಮೈನ್ ಸೋಲಕ್ಕೆ ಮೈನು ರಮೇಶ್ ಕುಮಾರ್ ಅವರು, ಎರಡನೇದು ಕೊತ್ತೂರು ಮಂಜುನಾಥ್, ಮೂರನೇದು ನಮ್ಮ ಲೋಕಲ್ ಲೀಡರ್ಗಳು. ರಮೇಶ್ ಕುಮಾರ್ ಅವರು ಯಾವತ್ತು ಒಕ್ಕಲಿಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಆವತ್ತೇ ನಾವು ಫೈ ಒಕ್ಕಲಿಗರಲ್ಲಿ ಫೈಲರ್ ಆದ್ವಿ. ಬಿ ಜೆ ಪಿಗೆ ಮಾಡಿ ಅಲ್ಲಿರೋ ಲೀಡರ್ಗಳೆಲ್ಲ ಇವತ್ತು congress ಅಂತ ಓಡಾಡ್ತಾ ಇದ್ದಾರೆ, ಜನ ನಂಬ್ತಾ ಇಲ್ಲ. ಬ್ಲಾಕ್ ಮಾಡಿದ್ದಾಗಿಂದ ನಮ್ಮ ಮುಳಬಾಗಿಲು ತಾಲೂಕು congress ಹೋಯ್ತು. congress ಇವತ್ತು ಎಮ್ ಎಲ್ ಎನೂ ಗೆಲ್ತಾ ಇದ್ವಿ, ಎಂ ಪಿಯಲ್ಲೂ ಮೆಜಾರಿಟಿ ಬರ್ತಾ ಇದ್ವಿ. ಆ ಬ್ಲಾಕ್ ನೋಡಿದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ಯಾರು ಓಟ್ಗಳಾಕಲ್ಲ. ಟೌನು ತೆಗಿಬೇಕು, AVANI ಬ್ಲಾಕು ತೆಗಿಬೇಕು.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರಿಗ ಕೋಲಾರ ಅಂತಲ್ಲ, ನಮ್ಮ ಭಾರತ ದೇಶದಲ್ಲೇ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಮ್ಮ ರಾಹುಲ್ ಗಾಂಧಿ ಅವರು ಪಾಪ ಒಂದು ಜಾತ್ರೆನ ಒಂದು ಇದೇ ಮಾಡಿದ್ರು. ಆದರೆ ನಮ್ಮ congress ಪಕ್ಷದ ದುರದೃಷ್ಟ ಅಂತಲೇ ಹೇಳ್ತೇನೆ. ಯಾಕಂದರೆ ನಾವು congress ಪಕ್ಷ ಈ ಸಲ ಅಧಿಕಾರಕ್ಕೆ ಬರಲೇಬೇಕೆಂದ್ರೆ ಅಂತೇಳಿ ಅಂತೇಳಿ ನಮ್ಮ ರಾಹುಲ್ ಗಾಂಧಿ ಆಗ್ಬೋದು, ನಮ್ಮ ಮಲ್ಲಿಕಾರ್ಜುನ ಸಾಹೇಬರಾಗ್ಬೋದು, ಎಲ್ಲ ನಮ್ಮ congress ಹಿರಿಯ ನಾಯಕರೆಲ್ಲ ಕಷ್ಟ ಬಿದ್ದರು. ಅದು ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ. ಆದರೂ ಕೂಡ ನಾವು ಇವಾಗೇನು ಇಂಡಿಯಾ ಒಂದೊಂದು ಒಕ್ಕೂಟ ಮಾಡಿಕೊಂಡು ಆ ಒಕ್ಕೂಟದಲ್ಲಿ ನಾವೆಲ್ಲ ಸೇರಿ ಇನ್ನೂರ ಇಪ್ಪತ್ತೈದು ಇನ್ನೂರೈವತ್ತವರೆಗೂ ಏನೋ ಬ ಬರ್ತಾಯಿದ್ವಿ. ಇನ್ನೂ ರಿಸಲ್ಟ್ ಬರಬೇಕು, ಆ ಥರ ಥರ ಬಂದಿದ್ದೀವಿ. ಈ ಸಲ ಮಿಸ್ ಆದ ಕೂಡ ನೆಕ್ಸ್ಟು ಖಂಡಿತ ನಮ್ಮ ರಾಹುಲ್ ಗಾಂಧಿ ಅವರು ಈ ಭಾರತ ದೇಶದ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಎರಡನೇ ಸಂಶಯ ಇಲ್ಲ, ಹಾಗೆ ಆಗ್ತಾರೆ. ಯಾಕಂದರೆ ಅವರು ಅಷ್ಟು ರೀತಿ ಪಕ್ಷಕ್ಕೆ ಕಷ್ಟ ಬಿದ್ದರು. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಹಿನ್ನಡೆ ಆಗಿದೆ, ಮತ್ತು ಆಂಧ್ರದಲ್ಲಿ ಹಿನ್ನಡೆ ಆಗಿದೆ, ತೆಲಂಗಾಣದಲ್ಲಿ ಒಂದು ಎಂಟು ಸೀಟು ಆರು ಸೀಟ್ ಬಂದಿದೆ ನಮ್ಮದು. ಆಮೇಲೆ ಕೇರಳನೂ ಸ್ವಲ್ಪ ಹಿನ್ನಡೆ ಆಗಿದೆ, ತಮಿಳ್ನಾಡು ನಾವು ಮೈತ್ರಿ ಮಾಡ್ಕೊ ಅದ್ರಲ್ಲಿ ಬಂದಿದೆ. ಕೆಲವು ರಾಜ್ಯಗಳಲ್ಲೆಲ್ಲ ಹಿನ್ನಡೆ ಆಗೋದಿಲ್ಲ ಅಂತ ನಾನು ಹೇಳಿಲ್ಲ. ಆದರೆ congress ಪಕ್ಷ ಓದು ಐದು ವರ್ಷಕ್ಕೆ ಮುಂಚೆಗಿಂತ ಈ ಸಲ ಬಹಳ ಮುಂದೆ ಹೋಗಿದೆ, ಒಂದು ಇಂಪ್ರೂವ್ಮೆಂಟ್ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಖಂಡಿತ ನಮ್ಮ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಈಗಲೂ ಆಗ್ಬೋದಾಗಿತ್ತು, ಯಾಕಂದರೆ ಇನ್ನೂ ಹೇಳೋಕ್ಕಾಗಲ್ಲ, ಹೆಂಗೆ ಇನ್ನೂ ಹನ್ನೆರಡು ಗಂಟೆ ರಾತ್ರಿ ರಿಸಲ್ಟ್ ಬರುತ್ತೆ. ಎಲ್ಲ ಕೆಲವ್ರನ್ನೆಲ್ಲ ಸೇರಿಸ್ಕೊಂಡು ಕೇಂದ್ರದಲ್ಲಿ ನಮ್ಮ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಇವು ಚರ್ಚೆಗಳು ನಡೀತಾ ಇದೆ. ಅದು ನಾಳೆ ನಾಳೆದ್ದು ಎರಡು ಮೂರು ದಿನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಗೊತ್ತಾಗುತ್ತೆ.
ಕೋಲಾರ ಬಗ್ಗೆ ಏನು?
ಕೋಲಾರ ಕೋಲಾರ ನೋಡಿ ಸರ್, ಕೋಲಾರದಲ್ಲಿ ನಾನು ಆವತ್ತೇ ಹೇಳಿದ್ದೀನಿ, ಏ ಚುನಾವಣೆ ಆದ ನೆಕ್ಸ್ಟ್ ಡೇನೇ ನಿಮ್ಗೆ ಹೇಳಿದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ ನಾವು ಮೈನ್ ಸೋಲಕ್ಕೆ ಮೈನು ರಮೇಶ್ ಕುಮಾರ್ ಅವರು, ಎರಡನೇದು ಕೊತ್ತೂರು ಮಂಜುನಾಥ್, ಮೂರನೇದು ನಮ್ಮ ಲೋಕಲ್ ಲೀಡರ್ಗಳು. ರಮೇಶ್ ಕುಮಾರ್ ಅವರು ಯಾವತ್ತು ಒಕ್ಕಲಿಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಆವತ್ತೇ ನಾವು ಫೈ ಒಕ್ಕಲಿಗರಲ್ಲಿ ಫೈಲರ್ ಆದ್ವಿ. ಕೊತ್ತೂರು ಮಂಜು ಕೆ ಎಚ್ ಮುನಿಯಪ್ಪನು ಈ ಜಿಲ್ಲೆಗೆ ಬರಬೇಡ ಗೆಲ್ಲಿಸ್ತೀನಿ ಅಂತ ಹೇಳಿದ್ರು, ಕೊತ್ತೂರು ಮಂಜು ಗೊತ್ತಿಲ್ಲ ಅಂತ ಹೇಳಿದ್ರು, ಅದು ನಮ್ಗೆ ತೊಂದರೆ ಆಯಿತು. ಮೂರನೇದಾಗಿ ಎಲ್ಲ ತಾಲೂಕುಗಳು Congress ಸು ಭಿನ್ನಭಿಪ್ರಾಯ ಅವನ್ನೆಲ್ಲ ಒಟ್ಟುಗೂಡ್ಸೋಕ್ಕಾಗಿಲ್ಲ ಇವರಿಂದ. ಮುಳಬಾಲ್ ಆಗ್ಬೋದು, ಕೋಲಾರ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಆಮೇಲೆ ಮಾಲೂರು ಆಗ್ಬೋದು, ಬಂಗಾರಪೇಟೆ ಆಗ್ಬೋದು, ಕೆ ಜಿ ಎಫ್ ಆಗ್ಬೋದು. ಇವನ್ನೆಲ್ಲ ನಾನು ನಮ್ಮ ಹೈಕಮಾಂಡ್ವರೆಗೂ ನಾನು ಒಂದು ಹೇಳಿದ್ದೆ, ಇವನ್ನೆಲ್ಲ ಒಂದ್ಸಲ ಒಟ್ಟುಗೂಡಿಸಿ ಮಾಡಿ ಸರ್ ಅಂತ. ಅವರು ಆ ಪ್ರಯತ್ನ ಮಾಡಲಿಲ್ಲ. ಆದ್ದರಿಂದ ಹಂಡ್ರೆಡ್ ಪರ್ಸೆಂಟ್ ನಾನು ಸೋಲಕ್ಕೆ ಕಾರಣ. ಮತ್ತು ನಮ್ಮ ಮುಳುಬಾಗಲಲ್ಲೂ ಕೂಡ ನಾನು ಹೇಳಿದ್ದೆ, ನೋಡಿ ಸರ್ ಈ ರೀತಿ ನಿಷ್ಠಾವಂತ congress ಕಡೆಗಣಿಸ್ತಾ ಇದ್ದಾರೆ ಇವರು, ಯಾರು ಈ ಬಿ ಜೆ ಪಿಗೆ ಮಾಡಿ ಅಲ್ಲಿರೋ ಲೀಡರ್ಗಳೆಲ್ಲ ಇವತ್ತು congress ಅಂತ ಓಡಾಡ್ತಾ ಇದ್ದಾರೆ, ಜನ ನಂಬ್ತಾ ಇಲ್ಲ, ದಯವಿಟ್ಟು ಇವ್ರನ್ನೆಲ್ಲ ಸರಿ ಮಾಡಿ ಸರಿ ಮಾಡಿ ನೀವು ಮಾಡಬೇಕು ಅಂತ ಹೇಳಿದ್ವಿ. ಅದೇ ಪ್ರಕಾರ ನಾವು ನಮ್ಮ ರಾಮಪ್ರಸಾದನ ಮನೆಯಲ್ಲಿ ಸುಮಾರು ಒಂದು ಐನೂರು ಜನ ಸೇರಿಸಿದ್ವಿ ನಿಷ್ಠಾವಂತ Congress ರು, ಎಲ್ಲ ಜಾತಿಗಳು, ಲೆಫ್ಟು ರೈಟು ಒಕ್ಕಲಿಗರು ಎಲ್ಲರೂ ಸೇರಿಸಿದ್ವಿ. ಅಲ್ಲಿಗೆ ಕ್ಯಾಂಡಿಡೇಟೇ ಬರಲಿಲ್ಲ. ಕ್ಯಾಂಡಿಡೇಟ್ ಬರ್ದಿರೋ ಮಾಡಿದ್ರು ಅವರು, ಅಲ್ಲಿ ಅದು ಅಲ್ಲಿ ಹೆಚ್ಚು ಕಮ್ಮಿ ಆಯಿತು. ಮತ್ತು ಆದನಾಳ ಕಲ್ಸಿ ಇನ್ನೊಂದು ಮೀಟಿಂಗ್ ಮಾಡಿದ್ವಿ. ನಮ್ಮ ಆದನಾಳ ಬಂದರು, ನಾನೆಲ್ಲ ಸರ್ ಮಾಡ್ತೀನಿ ಅಂತೇಳಿ ಅವ್ರನ್ನ ಯಾರು ಅವ್ರು ಮಾತಾಡಲೇ ಇಲ್ಲ. ಒಂದೊಂದು ಪಂಚಾಯತಿಯಿಂದ ಹತ್ತು ಜನ ಈ ರೀತಿ ನಿಷ್ಠಾವಂತರು ಬಿಟ್ಟರೆ ಮೂವತ್ತು ಪಂಚಾಯತಿಗಳಲ್ಲಿ ಎಲ್ಲ ಜನ ಹೋದರು. ಅದು ನಾವು ಆಲ್ರೆಡಿ ನಾವು ಹೈಕಮಾಂಡ್ಗೂ ಹೇಳಿದ್ದೀವಿ ಈ ರೀತಿ ತೊಂದರೆ ಆಗತ್ತಂತ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ನಾನು ಒಂದು ಹೇಳಿದ್ದೀನಿ ಸರ್, ಯಾರೇನೋ ತಿಳ್ಕೊಳ್ಳಿ, ಬ್ಲಾಕ್ನ ಮಾಡಿದ್ದಾಗಿಂದ ನಮ್ಮ ಮುಳಬಾಗಿಲು ತಾಲೂಕು congress ಹೋಯ್ತು. ಬ್ಲಾಕನ್ನು ಮಾಡದೇ ಇದ್ದಿದ್ದರೆ congress ಇವತ್ತು ಎಮ್ ಎಲ್ ಎನೂ ಗೆಲ್ತಾ ಇದ್ವಿ, ಎಂ ಪಿ ಎಲ್ಲೂ ಮೆಜಾರಿಟಿ ಬರ್ತಾ ಇದ್ವಿ. ಆ ಬ್ಲಾಕ್ ನೋಡಿದ್ರೆ ಕೋ ಮುಳಬಾಗಿಲು ತಾಲೂಕಿನಲ್ಲಿ ಯಾರೂ ಓಟ್ಗಳಾಕಲ್ಲ. ನಾನು ಆವತ್ತು ಹೇಳಿದ್ದು, ನೀವು ಹೇಳಿದ್ದು, ನಾಳೆನೂ ಹೇಳ್ತೀನಿ. ಇವಾಗ ಎಲೆಕ್ಷನ್ ಆದ ತಕ್ಷಣ ನಾನು ಸುಮಾರು ಒಂದು ಐನೂರಿಂದ ಸಾವಿರ ಜನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೂತ್ಕೊಂಡು ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ನಮ್ಮ ಮನವಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಮುಂದೆ ಜಿಲ್ಲಾ ಪಂಚಾಯತು ಪ ತಾಲೂಕು ಪಂಚಾಯತ್ನಲ್ಲಿ ನಾವು ಗೆಲ್ಲಬೇಕು ಅಂದರೆ ದಯವಿಟ್ಟು ಈ ಬ್ಲಾಕನ್ನು ತೆಗಿಬೇಕು.
ಯಾವ ಬ್ಲಾಕ್ ಸರ್?
ಟೌನ್ ಬ್ಲಾಕ
AVANI ಎರಡು ಬ್ಲಾಕ್ ಟೌನು ತೆಗಿಬೇಕು, AVANI ಬ್ಲಾಕು ತೆಗಿಬೇಕು.
ಯಾಕೆ ಆ ಜಿದ್ದಾಜಿದ್ದಿ? ಯಾಕೆ ಅದನ್ನ ಆಂತರಿಕ
ಅಲ್ಲಲ್ಲ, ನಮ್ಗೆ ನಮ್ಮ ಜ ನೋಡಿ ಸರ್, ನಿಷ್ಠಾವಂತ congress ಅವರು ನಿಷ್ಠಾವಂತನಿಗೆ ಒಂದು ಅಧಿಕಾರ ಕೊಟ್ಟರೆ ಜನ ನಂಬ್ತಾರೆ. ಅವರು ಇವತ್ತೊಂದು ಪಾರ್ಟಿ, ನಾಳೆ ಒಂದು ಪಾರ್ಟಿ, ನಾಳೆದೊಂದು ಪಾರ್ಟಿ ಇರ್ತಾರೆ, ಅಂಥವ್ರನ್ನ ಜನ ನಂಬ್ತಾರ? ಈಗ ನಾವು ಉದಾಹರಣೆ, ಅವ್ರು ಮೊನ್ನೆ ಬಿ ಜೆ ಪಿಗೆ ಮಾಡಿದ್ರು, ಇವಾಗ ನಾನು congress ಒಂದು ಶಾಲ ಹಾಕೊಳ್ತಿರೋದು ಓಟ್ ಹಾಕ್ತಾರಾ? ಇವಾಗ ಅವ್ರು ಯಾರನ್ನ ಕಟ್ಕೊಂಡ್ರು ಬರೀ ಅವ್ರ ಜೊತೆಲಿರೋ ಒಂದು ಹನ್ನೆರಡು ಹದಿಮೂರು ಜನ ಕಟ್ಕೊಂಡು ನಾನು congress ಪಕ್ಷ congress ಪಕ್ಷ congress ಪಕ್ಷ ಓಟ್ ಹಾಕ್ಬಿಡ್ತಾರಾ? ಇನ್ನು ಲೀಡರ್ಗಳಿಲ್ವಾ? ಜನ ನಂಬೇಕು ಸರ್. ಊರುಗಳಲ್ಲಿ ಸುಮಾರು ಎರಡು ಲಕ್ಷ ಎರಡು ಸಾವಿರ ಲಕ್ಷ ಜನ ಇದ್ದರು ನಾವು ತಾಲೂಕಲ್ಲಿ, ನಮ್ಮ ನಂಬೇಕು ಜನ. ಇವಾಗ ನಾನು ಉದಾಹರಣೆ ಹೇಳ್ತೀನಿ, ಸಮುದ್ರದಲ್ಲಿ ನೀರಿರುತ್ತೆ, ಸಮುದ್ರ ನೀರೆಲ್ಲ ನೋಡಲ್ಲ, ಕುಡಿಯೋ ಒಂದು ಲೀಟರ್ ನೀರನ್ನೇ ಜನ ನೋಡೋದು. ಅದೇ ರೀತಿ ಒಬ್ಬ ವ್ಯಕ್ತಿ ಅವನು ಒಳ್ಳೆಯವನ ಕೆಟ್ಟವನ, ಅವನಿಗೆ ಓಟ್ ಆಗಬೇಕು ಓಟ್ ಬಾರ್ದು, ಅವರಿಂದ ಹೋಗ್ಬೇಕು ಹೋಗಬಾರ್ದ, ಇದಿರಬೇಕು. ಅವ್ರಿಗೆ ಎಲ್ಲ ಸ್ವಾರ್ಥ ಎಲ್ಲ ಅವರೇ ಇರಬೇಕು, ಫ್ರಂಟ್ ಲೈನಲ್ಲಿ ಅವರೇ ಇರಬೇಕು, ಬೇರೆ ಯಾರು ಬೇಕಿಲ್ಲ. ಅದು ಅಂದ್ಕೊಂಡಿದ್ದೆ ನಾನು ಬ ನಾನು ಬಂದ್ಬಿಟ್ರೆ ಎಲ್ಲ ಓಟ್ಗಳಾಕ್ಬಿಡ್ತಾರಂತ. ಅದು ಎಮ್ ಎಲ್ ಎಲ್ಲೂ ತೋರಿಸಿದ್ದಾರೆ ತಾಲೂಕು ಜನ, ಇವಾಗ ಎಂ ಪಿಲೂ ತೋರಿಸಿದ್ದಾರೆ. ಇಲ್ಲಿ ನಾವು ಕೆ ಎಚ್ ಮುನಿಯಪ್ಪ ಒಂದು ಬಣ ಇಂಗ್ಲಿಸ್ಬಿಟ್ರು ಅವರೇ, ನಾವೇನಿಲ್ಲ, ನಾವೆಲ್ಲ congress ಸೇ, ಅವರೇ ಇಂಗ್ಲಿಸ್ಬಿಟ್ರು ಕೆ ಎಚ್ ಮುನಿಯಪ್ಪ ಬಣ ಅಂತ. ಅಲ್ಲಿ ಶ್ರೀನಿವಾಸದಲ್ಲಿ ರಮೇಶ್ ಕುಮಾರ್ ಒಂದು ಇದು ಕೆ ಎಚ್ ಮುನಿಯಪ್ಪ ಬಣ ಅಂತ, ಇಲ್ಲಿ ಕೋಲಾರಲ್ಲಿ ಅವರು ನಮ್ಮ ಕೊತ್ತೂರು ಮಂಜುವರು ಅವರೊಂದು ಕೆ ಎಚ್ ಮುನಿಯಪ್ಪನು ಇಲ್ದ ನಾವು ಗೆಲ್ಕೊಂಬರ್ತೀವಿ ಅಂತ. ಇವೆಲ್ಲ ನಮ್ಮ ಪಕ್ಷಕ್ಕೆ ತೊಂದರೆ ಸರ್. ಅವರು ಮೂವತ್ತು ವರ್ಷದಿಂದ ಪಕ್ಷ ಕಟ್ಟಿರುವಂಥವ್ರು ಈ ಜಿಲ್ಲೆಯಲ್ಲಿ. ಅವರು ಒಂದು ರೌಂಡ್ ಬಂದೋಗಿದ್ದಿದ್ರೆ ಒಂದೂವರೆ ಲಕ್ಷ ಓಟ್ ಬೀಳ್ತಾ ಇತ್ತು.
ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ತೀರಾ, ಯಾಕೆ ಅದನ್ನ?
ಅಲ್ಲಲ್ಲ, ನಾ ನಿಷ್ಠಾವ ಸರ್, ನಮ್ಮ ಸಾಧನೆ ಈಗ ಉದಾಹರಣೆಗೆ ಹೇಳ್ತೀನಿ.
ಅಲ್ಲ ಸರ್, ನಿಮ್ಮ ಸಾಧನೆ ಏನಿದೆ ಹಾಗಾದ್ರೆ?
ನಮ್ಮೂರಲ್ಲಿ ಇವಾಗ ಬ್ಲಾಕ್ ಅಧ್ಯಕ್ಷರಿರೋದು ಹದಿನೆಂಟರಿಂದ ಇಪ್ಪತ್ತು ಓಟ್ ಇದ್ದಾರಂತೆ. ನಾನು ನನ್ನೂರ್ದ ಬೇರೆದೆಲ್ಲ ನನಗೆ ಬೇಡ. ಅಲ್ಲಿ ಇವಾಗ ಇನ್ನೂರ ಐವತ್ತು ಇನ್ನೂರ ಅರವತ್ತು ಓಟ್ ಬಿದ್ದಿದೆ ಅಂದರೆ ಅವರೊಬ್ಬರು ಶ್ರಮ ಅಲ್ಲ, ನಮ್ಮ ಶ್ರಮನೂ ಇದೆ ಅದರಲ್ಲಿ, ನಮ್ಮ ಓಟ್ಗಳು ಬಿದ್ದಿದೆ. ಇವಾಗ ಉದಾಹರಣೆಗೆ ನಾನು ನಿಮ್ಮ ಅವನು ನಮ್ಮ ಬ್ಲಾಕ್ ಅಧ್ಯಕ್ಷ ತಮ್ಮನೇ ನನ್ನ ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ದ. ನಾನು ಅವತ್ತು ಹೇಳಿದೆ, ನಾನು ಅವ್ರಿಗೆಲ್ಲ ಆನ್ಸರ್ ಕೊಡಲ್ಲ, ನನಗೆ ಈ ಟೈಮ್ ಬಂದಾಗ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇನು ಹೇಳವನೇ, ಸುಭಾಷ್ ಗೌಡರು congress ಮಾಡಲಿಲ್ಲ ಅಂತ ಹೇಳ್ತಾನೆ. ಈಗ ಸುಭಾಷ್ ಗೌಡರು congress ಮಾಡಿದಿರೇ ಇನ್ನೂರ ಐವತ್ತು ಇನ್ನೂರ ಅರವತ್ತು ಓಟ್ ಬೀಳುತ್ತಾ? ಇವಾಗ ನಂದು ಒಬ್ಬಂದೇ ಅಲ್ಲ, ಎಮ್ ಎನ್ ಅಂತ ತಗೋ, ನಮ್ಮ ಪಂಚಾಯತಿನ ತಗೋ. ನಮ್ಮ ಪಂಚಾಯತಿಯಲ್ಲಿ ಯಾರು ಲೀಡ್ ಬಂದಿದೆ? jds ಲೀಡ್ ಬಂದಿದೆ. ಈ congress ಒಳ್ಳೆ ಒಳ್ಳೆ ಲೀಡರ್ಗಳಿದ್ದಾರಲ್ಲ ನಮ್ಮ ಪಂಚಾಯತಿಯಲ್ಲಿ, ಯಾಕೆ ಅವರಲ್ಲಿ ಓಟ್ಲ ಓಟ್ ಹಾಕಿಸಿಲ್ಲ? ನಾನೇನು ನಮ್ಮೂರು ಸರ್, ನಾನು ನಮ್ಮೂರಿಗೆ ಹೋದವನಲ್ಲ, ನಮ್ಮೂರಲ್ಲಿ ನಾನು ಇಲ್ಲಲ್ಲ, ನಾನು ತಟಸ್ಥವಾಗಿಲ್ಲ.
ಅಂದ್ರೆ ನೀವೆಲ್ಲ ಮಾಡಿಲ್ಲಲ್ಲ ಸರ್ congress ಗೆ. ಈಗ ನೀವು ತಟಸ್ಥವಾಗಿದ್ರಲ್ಲ, ತಟಸ್ಥ ಏನಿಲ್ಲ, ನಾವೆಲ್ಲ congress.
ನಾನು ಕೆ ಜಿ ಸರ್, ನಾವು ಕೆ ಜಿ ಎಫ್ ನಾವೆಲ್ಲ ನೋ ಸರ್, ನಾವು ನಾನು ಕೆ ಜಿ ಎಫ್ ಬೇತಮಂಗಲ, ನಮ್ಮದು ಕೆ ಜಿ ಎಫ್ ಬೇತಮಂಗಲ.
ಈಗ ಬ್ಲಾಕ್ congress ಅಧ್ಯಕ್ಷರು ತಮ್ಮನೇ ಹೇಳಿದ್ದಾರೆ, ನಿಮ್ಮೂರು ಜನನೇ ನಿಮ್ಮ ಮೇಲೆ ಹೇಳಿದ್ದಾರೆ, congress ಮಾಡಿಲ್ಲ jds ಅವ್ರು ಮಾಡಿರೋದು, ನಿಮ್ಮೂರವರೇ ಆರೋಪ ಮಾಡಿದ್ರು.
ಹಾಂ, ಈಗ ಒಂದು ಒಂದು ನಿಮಿಷ, ನಮ್ಮೂರಲ್ಲಿ ಯಾರು ಪ್ರೆಸ್ ಮೀಟ್ ಮಾಡಿದ್ರೋ ಅವರಿಂದೇ ಇದ್ದವರೆಲ್ಲ jds ಅವರೇ. ಅವ್ರ ಹೆಸರು ಹೇಳ್ತೀನಿ ನಾನು. ಅವರಿಂದ ಯಾರಿದ್ರೋ ಅವರೆಲ್ಲ jds ಅವರೇ. ಬೇಕಾದ್ರೆ ನೀವು ನಾಳೆ ಬೆಳಗ್ಗೆ ನಮ್ಮೂರಿಗೆ ಬನ್ನಿ, ಅವ್ರನ್ನೆಲ್ಲ ಕರೆಸ್ತೀನಿ, ನಿಮ್ಮ ಎದುರುಗಡೆ ಹಾಕ್ತೀನಿ, ನೀವೇ ಅವ್ರನ್ನ ಕೇಳಿ ನೀವು ಯಾರಿಗೆ ಓಟ್ ಮಾಡಿದ್ರಿ ಅಂತ.
ಅಂದ್ರೆ ಈಗ ಮೂರು ಎಲೆಕ್ಷನಲ್ಲೂ ನೀವು congress ಮಾಡಿಲ್ಲ ಅಂತ ಅವ್ರ ವಾದ.
ಇವರ ನಾನು ಮೂರು ಲಕ್ಷದಲ್ಲೂ ಮಾಡಲಿಲ್ಲ ಅಂದಿದ್ರೆ ಇದು ಬ್ಲಾಕ್ ಪ್ರೆಸಿಡೆಂಟ್ ಏನಕ್ಕೆ? ಹೌದಪ್ಪ, ನಾನು ಮಾಡಲಿಲ್ಲ, ಆಯಿತು ನಾನು ಮಾಡಲಿಲ್ಲ ಅಂತ ಇಟ್ಕೊಳ್ಳ. ನೀನು ಬ್ಲಾಕ್ ಪ್ರೆಸಿಡೆಂಟ್ ಮಾಡ್ದಲ್ಲ, ನೀನೇನು ಮಾಡ್ತಾ ಇದೀಯಾ? ನೀನು ನೀನು ಓಟ್ ಬ್ಲಾಕ್ ಹಾಕ್ಸ್ಬೇಕಲ್ಲ, ನಿನ್ನ ನಿನಗೆ ಒಂದು ಬ್ಲಾಕ್ ಕೊಟ್ಟ ಮೇಲೆ ನಿನ್ನ ಜವಾಬ್ದಾರಿ, ನೀನು ಹಾಕ್ಸ್ಬೇಕು. ನಾ ನನಗೆ ಆ ಜವಾಬ್ದಾರಿ ಇಲ್ಲ. ನನ್ನ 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 ಓಟ್ಗಳಿಂದ ನಾನು ಹಾಕ್ಸಿದ್ದೀನಿ. ಇವಾಗ ಯಾವತ್ತನ್ನ ಎಮ್ ಎಲ್ ಎಲೆಕ್ಷನಲ್ಲಿ, ಎಂ ಪಿ ಎಲೆಕ್ಷನ್ ಆಗಲಿ, ಯಾರನ್ನಾಗಲಿ, ಇವಾಗ ಇಲ್ಲಿ ಬ್ಲಾಕ್ ಆಗಲಿ ಯಾರನ್ನಾಗಲಿ ಅವರು ನೋಡಪ್ಪ ಈ ರೀತಿ ನಾವು ಬಂದಿದ್ದೀವಿ congress ನಾವೆಲ್ಲ ಓಟ್ ಹಾಕಿ ಒಟ್ಟಿಗೆ ಹೋಗೋಣ ಅಂತ ಯಾವತ್ತೂ ನಮ್ಮನ್ನು ಕರೆದಿಲ್ಲ. ಅದು ನಾನು ಮೂರು ಮೀಟಿಂಗ್ ಮಾಡಿದೆ, ನಾನು ಮೂರು ಮೀಟಿಂಗ್ ಮಾಡಿಸಿದ್ದೆ, ಒಂದು ಮೀಟಿಂಗಲ್ಲೂ ಅವ್ರು ಬರಲಿಲ್ಲ, ಕ್ಯಾಂಡಿಡೇಟ್ನೇ ಕಳಿಸಿಲ್ಲ. ಅಷ್ಟಕ್ಕೆ ಆದ ನಾನೇ ನಮ್ಮ ಜೊತೆ ಕಳಿಸಿಲ್ಲ ಎಮ್ ಎಲ್ ಎಲೆಕ್ಷನ್ಗೆ, ಅದಕ್ಕೆ ಆದ ನಾಣಿಗೆ ಆಗತ್ತೆ ಆಯಿತು. ಇವಾಗ ಇವ್ರ ಎಲೆಕ್ಷನಲ್ಲಿ ಎಂ ಪಿ ಎಲೆಕ್ಷನ್ ಅದೇ ಗತಿ ಆಯಿತು. ನಾವೆಲ್ಲ ಸೇರಿ ಎಲ್ಲ ಒಟ್ಟಾಗಿ ಹೋಗೋಣ ಅಂತೇಳಿ ಮೂರು ಮೀಟಿಂಗ್ ಮೂರು ಮೀಟಿಂಗು ಕ್ಯಾಂಡಿಡೇಟ್ನೇ ಬರ್ಸಲಿಲ್ಲ. ಕ್ಯಾಂಡಿಡೇಟ್ನೇ ಬರ್ಸಿಲ್ಲ ಅಂದರೆ ಓಟ್ಗಳು ಹಾಕ್ತಾರೆ ಜನ. ಇವ್ರು ಮಾತ್ರ ಜೀಪುಗಳು ಎತ್ಕೊಂಡು ಈ ಒಂದು ಹತ್ತು ಹನ್ನೆರಡು ಜನ ಜೊತೆ ಹಾಕೊಂಡು ತಾಲೂಕೆಲ್ಲ ತಿರುಗಿಬಿಟ್ರೆ congress ಅವ್ರು ಓಟ್ ಹಾಕ್ಬಿಡ್ತಾರೇನ?
ನೀವು ಕೇಳ್ಬೋದಲ್ವಾ, ಓಡಾಡ್ಬೋದು.
ಎಲ್ಲ ನಾ ನಾವು ಓಡಾಡಿದ್ವಿ, ಓಡೋದಕ್ಕೆ ಅಷ್ಟು ಮಾತ್ರ ಓಟ್ ಬಿದ್ದಿರೋದು, ಅದು ಇಲ್ಲ. ನಾವು ಓಡಾಡೋದಕ್ಕೆ ಅಷ್ಟು ಮಾತ್ರ ಓಟ್ ಬಿದ್ದಿರೋದು. ಇಲ್ಲ ಅಂದರೆ ಇವ್ರೊತ್ತಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಓಟ್ ಬೀಳ್ತಾ ಇತ್ತು. ನಾವು ಓಡಾಡೋದಕ್ಕೂ ಸಹ ಅಷ್ಟು ಮಾತ್ರ ಬಿದ್ದಿದೆ. ನಮಗೆ ನಮಗೆ ನಮ್ಮ ಹತ್ರ ಅವ್ರು ಬರ್ದ ಹೋದರು, ನಮ್ಮ ಹತ್ರ ಬೂತ್ಗಳಿಗೆ ಇದು ಕೊಡ್ದ ಹೋದ್ರು ಕೂಡ ಒಂದೊಂದು ಪಂಚಾಯತಿಯಲ್ಲಿ ತಾಲೂಕು ಹಿಡ್ಕೊಂಡು ಹತ್ತು ಓಟು, ಇಪ್ಪತ್ತು ಓಟು, ಮೂವತ್ತು ಓಟು ನಿಷ್ಠಾವಂತ congress ಹಾಕಿದ್ದಕ್ಕೆ ಇವತ್ತು ಐವತ್ನಾಲ್ಕು ಸಾವಿರ ಓಟ್ ಬಿದ್ದಿರೋದು. ಇಲ್ಲ ಅಂದರೆ ಇಲ್ಲಿ ಇಪ್ಪತ್ತೈದು ಸಾವಿರ ಓಟ್ ಅಷ್ಟೇ ಇರೋದು ಇಲ್ಲಿ. ಇವು ಇವ್ರ ಮಕ್ಕಳು ನೋಡಿದ ಓಟ್ ಹಾಕೋದು. ನಾವು ನಾನು ಅದೇ ಕೇಳ್ತಾ ಇರೋದು. ಈಗ ನಾವು ನೋಡಿ ಸರ್, ಒಬ್ಬರ ಮೇಲೆ ಕಾಂಟ್ರವರ್ಸಿ ಮಾಡೋದು ಬೇಡ. ನಾನು ಒಂದು ಹೇಳ್ತೀನಿ, ಇವತ್ತು ನಮ್ಮ ಹೈಕಮಾಂಡ್ಗೆ ನಾವೆಲ್ಲ ನೆಕ್ಸ್ಟ್ ವೀಕ್ ಹೋಗಿ ಎಲ್ಲ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಈ ಬ್ಲಾಕ್ಗಳನ್ನ ಹಿಂಗೆ ಇಟ್ಕೊಂಡಿದ್ರೆ ಖಂಡಿತ ಮುಂದಿನ ಚುನಾವಣೆ ಕೂಡ ನಾವು ಸೋಲ್ತೀವಿ. ದಯವಿಟ್ಟು ಇದನ್ನು ಸರಿ ಮಾಡಬೇಕು. ಇದನ್ನು ಸರಿ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮುಂದೆ congress ಬರೋದಿಲ್ಲ. ದಯವಿಟ್ಟು ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ತೆಗೆದುಬಿಟ್ಟು ಒಳ್ಳೆ ನಿಷ್ಠಾವಂತ congress ಬೇಜಾನಿದ್ದಾರೆ ಸರ್. ಇನ್ನು ಕೆಲವು ಸರ್ ಓಟ್ಗಳಿರೋನ್ ಬಿಟ್ಬಿಟ್ಟು ಈ ಓಟ್ಗಳಿಲ್ಲದೆ ಅವ್ರನ್ನ ಬ್ಲಾಕ್ ಪ್ರೆಸಿಡೆಂಟ್ಗಳು ನೀವು ಸೆಕ್ರೆಟರಿಗಳು ಮಾಡಿದ್ರೆ ಯಾರು ಓಟ್ ಹಾಕ್ತಾರೆ ಹೇಳಿ ನಮ್ಮ ತಾಲೂಕಲ್ಲ? ಜನ ನಂಬೇಕು ಸರ್. ನಮ್ಮಿಂದ ನಮ್ಮಿಂದ ಒಂದು ಐನೂರು ಸಾವಿರ ಜನ ಬರಬೇಕು. ಮುನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಆ ಎರಡು ಸಾವಿರ ಜನ ಕರೆಸ್ಕೊಂಡು ಓಟ್ ಹಾಕೊಂಡು ಹಾಕ್ತಾರೆ ಅವರು. ಮುನ್ನೂರು ರೂಪಾಯಿ ಕೊಟ್ಟರು, ಅವ್ರು ಬಂದರು ಹೋದರು. ಓಟ್ ಹಾಕೋರು ಯಾರ? congress ಕಾರ್ಯಕರ್ತ ನಿಮ್ಮ ಜೊತೆಲಿ ಯಾರಿದ್ದಾರೆ ಹೇಳಿ? ಇವಾಗ ಮುಳಬಾಗಿಲು ತಾಲೂಕಲ್ಲಿ ಎರಡು ಲಕ್ಷ ಚಿಲ್ಲರಲ್ಲಿ ಸುಮಾರು ಒಂದು ಹತ್ತತ್ತ ಇಪ್ಪತ್ತು ಇಪ್ಪತ್ತೈದು ಜನ congress ನಿಷ್ಠಾವಂತ congress ಕಾರ್ಯಕರ್ತರೆ ನಿಮ್ಮ ಜೊತೆಲಿ ಇದ್ದಾರೆ. ಅವರ ಅವರು ಅವ್ರ ಊರಲ್ಲಿ ಅವ್ರ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಕರಿಬೇಕಲ್ಲ, ಅವ್ರನ್ನೆಲ್ಲ ಕರೆಸ್ಬೇಕಲ್ಲ. ಇವಾಗ ನಮ್ಮ ಕಿಸಾನ್ ಸೆಲ್ಲಲ್ಲೇ ನಮ್ಮ ಸದಾಶಿವ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರನ್ನ ಒಂದು ದಿನ ಇವ್ರು ಕರೆದ್ರಾ? ಇವಾಗ ಎಸ್ ಸಿ ಸೆಲ್ಲಲ್ಲಿ ನಮ್ಮ ಮಾರಪ್ಪ ಇದ್ದಾರೆ ಬ್ಲಾಕ್ ಪ್ರೆಸಿಡೆಂಟ್, ಅವ್ರು ಕರೆದ್ರಾ? ಇಲ್ಲ ನಮ್ಮ ಕಾರ್ಗಿಲ್ ವೆಂಕಟೇಶ್ ಇನ್ನೂ ಬ್ಲಾಕ್ ಅವ್ರು ಕರೆದ್ರಾ? ಇಲ್ಲ ನಮ್ಮ ಇವರು ಇನ್ನು ನಮ್ಮ ಕಮಿಟಿಯಲ್ಲಿ ಇನ್ನೂ ಜಾಸ್ತಿ ಅವ್ರನ್ನ ಯಾರು ಕರೆದ್ರಾ? ಇವ್ರಿಗೆ ಯಾರು ಇವ್ರ ಹಿಂದೆ ಇರ್ತಾರೆ ಅವ್ರು ಕರ್ಕೊಂಡು ಇವ್ರು ಇವರು ಕಾರ್ಗಳು ಎತ್ಕೊಂಡು ತಿರುಗ್ತಾ ಓಟ್ಗಳು ಹಾಕ್ತಾರೆ congress ಗೆ. ಇದೆಲ್ಲ ನಮ್ಮ ದಿನಡೆ ತಾನೆ. ನಾನು ನೋಡಿ ಸರ್, ಈಗಿನ ಕಾಲದಲ್ಲಿ ನಾನು ಲೀಡ್ರು ಅಂದ್ರೆ ನನ್ಗೆ ಯಾರು ಓಟ್ ಹಾಕಲ್ಲ. ನಾವು ಜನರನ್ನೆಲ್ಲ ಜೊತೆ ಕೂಡ್ಕೊಂಡು ಹೋಗ್ಬೇಕು ಸರ್. ಜೊತೆ ಕೂಡ ಹೋಗಿದ್ರೆ ಓಟ್ಗಳು ಹಾಕ್ತಾರೆ.
ಅಲ್ಲ, ನೀವು ಲೆಟ್ರೇಟ್ ರಾಜಕಾರಣಿ ಅಂತ ಹೇಳಿ.
ಅದು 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 ಒಳ್ಳೆ ಪಾಯಿಂಟ್ ಕೇಳಿದ್ರೆ ನಮ್ಮ ಅಲ್ಲಲ್ಲ ಕರೆಕ್ಟ್ ಕರೆಕ್ಟ್ ಅದು ಅಲ್ಲಲ್ಲ ಅದು ಕರೆಕ್ಟ್, ಅದು ನೀವು ಹೇಳಿದ್ರೆ ಅದು ಕೇಳ್ತೀನಿ ನಾನು.
ಲೆಟರೇಟ್ ರಾಜಕಾರಣಿ, ಯೂಟ್ಯೂಬ್ ರಾಜಕಾರಣಿ,
ಇವಾಗ ನಾನು ಲೆಟ್ರೇಟ್ ರಾಜಕಾರಣಕ್ಕೋಸ್ಕರ ನಾನು ಲೆಟ್ರೇಟಲ್ಲೇ ಮೇಳಾಗಣ್ಣಲ್ಲಿ ಹಾಸ್ಪಿಟ್ಲ್ ಎರಡು ಮಾಡಿಸಿದ್ದೀನಿ, ಅಂಗನವಾಡಿ ಒಂದು ಮಾಡಿಸಿದ್ದೀನಿ, ರೋಡ್ಗಳು ಮಾಡಿಸಿದ್ದೀನಿ, ಆಮೇಲೆ ಮೇಲೆ ಇದು ಕೇಬಲ್ ಹಾಕ್ಸಿದ್ದೀನಿ, ಆಮೇಲೆ ನಮ್ಮೂರು ಆಲ್ಕುಂಟೆಯಿಂದ ಮ ಮಲ್ಲಾಕ್ನೊಳಗೆ ಎರಡು ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೀನಿ ಅಂಬರೀಷ್ ಕೈಯಲ್ಲಿ, ಅದೇ ಲೆಟ್ರೇಟಲ್ಲೇ.
ಅದೇ ಲೆಟ್ರಲ್ಲಿ.
ಆಮೇಲೆ ಇನ್ನೊಂದು ಲೆಟ್ರೇಟಲ್ಲೇ ನಮ್ಮ ನಾಗೇಶ್ ಕೈಯಲ್ಲಿ ಎರಡು ಸಲ ಐದೈದು ಲಕ್ಷ ವರ್ಕ್ ಮಾಡಿಸಿದ್ದೀನಿ ನಮ್ಮೂರಿಂದ ಮೇಳಾಗಣ್ಣವ್ರಿಗೂ. ಆಮೇಲೆ ಈಗ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಜಲ್ ಜೀವನ್ ಮಿಷನ್, ಅದು ನನ್ನ ಲೆಟ್ರೇಟೆ. ನನ್ನ ಲೆಟ್ರೇಟಲ್ಲಿ ನಾನು ವರ್ಕ್ ಹಾಕ್ಸಿದ್ರೆ ಇವ್ರು ಹೆಂಗೆ ಕೆಲಸ ಮಾಡ್ತಾರೆ ಕಮಿಷನ್ಗೆ? ಅದು ನನ್ನ ಲೆಟ್ರೇಟ್ ನಿಜನೇ, ನಾನು ಲೆಟ್ರೇಟಲ್ಲಿ ಕೊಟ್ರೆ ತನ್ನ ಕೆಲಸ ಆಗುತ್ತೆ, ಲೆಟ್ರೇಟ್ ಕೊಟ್ಟಲ್ಲಿ ಕೆಲಸ ಆಗುತ್ತೆ. ಲೆಟ್ರೇಟಲ್ಲಿ ನಾನು ಡಿ ಸಿಗೋ ಎಸ್ ಪಿಗೋ ತಹಸೀಲ್ದಾರ್ಗೋ ಗೌರ್ಮೆಂಟ್ಗೋ ಲೆಟ್ರ್ ಕೊಟ್ರೆ ಆ ವರ್ಕಲ್ಲಿ ಆಗೋದು. ಇವಾಗ ನಾನು ಇಷ್ಟು ಉದಾಹರಣೆಗೆ ನಮ್ಮೂರಿಗೆ ನಿಮಗೊಂದು ನಾಲ್ಕು ವರ್ಷ ಮುಂಚೆ ನಿಮ್ಮನ್ನು ಕರ್ಕೊಂಡೋಗಿ ಇಂಟರ್ವ್ಯೂ ಮಾಡಿಸಿದ್ದೆ ನಾನು. ಸಿ ಎಮ್ ಇವತ್ತು ನಮ್ಮೂರಲ್ಲೋ ಕೇಳಿ, ಯಾವುದಾಗಲಿ ಎರಡು ಸ್ಕೂಲ್ ಮಾಡಿಸಿದ್ದೀನಿ, ಸ್ಕೂಲ್ ರಿಪೇರ್ ಮಾಡಿಸಿ ಹೊಸ ಸ್ಕೂಲ್ ಕಟ್ಸಿದ್ದೀನಿ ನನ್ನ ಲೆಟ್ರೆಡ್ಡೆ. ಇವತ್ತು ನಮ್ಮ ಹಾಸ್ಪಿಟಲ್ ಎರಡು ಹಾಸ್ಪಿಟ್ಲ್, ಒಂದು ಹಾಸ್ಪಿಟ್ಲ್ ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನೊಂದು ಕಟ್ಸಿದ್ದೀನಿ, ಅದು ನನ್ನ ಲೆಟ್ರೆಡ್ಡೆ. ಇವೆಲ್ಲ ನಾನು ಲೆಟ್ರೆಡಲ್ಲೇ ಕೆಲಸ ಮಾಡಿದ್ದೆ. ಇಲ್ಲ ಇವತ್ತು ನಾನು ನಮ್ಮ ಲೆಟ್ರೆಡಲ್ಲಿ ಮೂವತ್ತು ಲಕ್ಷ ವರ್ಕ್ ಆಗಿದೆ ಆಲ್ಕುಂಟೆಯಿಂದ ನಮ್ಮ ರಾಮರಾಕೋಟೆವರೆಗೂ. ಅವೆಲ್ಲ ವರ್ಕ್ ಪ್ರೋಸೆಸ್ಸಲ್ಲಿದೆ. ನನ್ನ ಲೆಟ್ರೆಡ್ ಇಲ್ಲ ಅಂದರೆ ವರ್ಕ್ ಆಗತ್ತಾ? ಆಮೇಲೆ ಅವ್ನು ತಮ್ಮ ಇನ್ನೊಂದು ಹೇಳೋದು ನಿಮ್ಗೆ ಹೇಳೋದು ಮರ್ತೋಯ್ತು, ಅದೇ ನಾವೆಲ್ಲ ಸರ್ ಗೌಡ್ ಮಾಡಿದ್ವು ಅಂತ. ನಾನು ಗೌಡ್ ಮಾಡಿದ್ದು ನಮ್ಮ ತಾತ ಪರಂಪರೆಯಿಂದ ನಾವು ಗೌಡ್ರೆ. ನಮ್ಮ ತಾತ ಗೌಡ, ನಮ್ಮ ಮುತ್ತಾತ ಗೌಡ, ನಮ್ಮ ಅಪ್ಪನ ಗೌಡ, ನಾನು ಗೌಡ, ನಾನು ಸತ್ತರೆ ನನ್ನ ಮಗ ಗೌಡ ಹೋಗ್ತಾನೆ. ಇವ್ನು ನನ್ನೇನೇ ಗೌಡ ಮಾಡೋಷ್ಟಿಲ್ಲ ನನಗೆ. ನಾನು ಯಾವತ್ತೂ ಗೌಡ್ ಗೌಡನೆ, ನಾನು ಯಾವತ್ತೂ ಸುಭಾಷ್ ಗೌಡ ಸಣ್ಣ ಆಪ್ ಶಿವನ್ ಗೌಡನೇ. ಅವ್ರು ಯಾವನೂ ನನಗೆ ಗೌಡ್ ಮಾಡೋಷ್ಟಿಲ್ಲ. ಅವ್ರಂಗೆ ನಾನು ರಾತ್ರಿ ಒಂದು ಪಾರ್ಟಿ, ಬೆಳಗ್ಗೆ ಒಂದು ಪಾರ್ಟಿ. ನೋಡಿ ಸರ್, ನಾನೊಂದು ಹೇಳ್ತೀನಿ, ಇವು ಇವು ಇವ್ರ ಕತೆ ಎಲ್ಲ ನಾನು ತಾಯಲೂರು ಜಡ್ ಜಡ್ ಪಿ ನಿಲ್ ನಿಲ್ ನಾನು ನಾನು ಆಕಾಂಕ್ಷೆ ಆಗಿದ್ದೀನಿ, ಇದನ್ನು ಆಕಾಂಕ್ಷೆ ಇದ್ದಾನೆ. ತಾಯಲೂರಲ್ಲಿ ಇತ್ ಇತ್ ಬಂಡವಾಳ ಇವಾಗ ಹೇಳ್ಬೋದು ಬೇಡ, ಅಷ್ಟಿದೆ ನಾನು ಹೇಳ್ತೀನಲ್ಲ. ಯಾಕಂದರೆ ಇವರು ಇವ್ರದ್ದು ಏನಂತ ಎಲ್ಲ ನನಗೆ ಗೊತ್ತಿದೆ. ಇವಾಗ ಮಾಡಿದ್ರೆ ಅವ್ರು ಹುಷಾರಾಗ್ತಾರೆ, ಅದು ಮಾಡಲ್ಲ. ನಾನು ಎಲ್ಲ ಇವ್ರ ಕತೆಗಳಲ್ಲಿ ಬಿಸ್ತೀನಿ, ಒಂದೊಂದೊಂದೇ ಬಿಸ್ತೀನಿ. ಇವ್ರು ಏನೇನು ಮಾಡಿದ್ದಾರೆ, ಇವ್ರ ಕತೆ ಏನೋ, ನನ್ನ ಬಗ್ಗೆ ಎಷ್ಟು ಕಾಮೆಂಟ್ ಮಾಡಿದ್ದಾರೋ ಅದಕ್ಕಿಂತ ಡಬಲ್ ಕಾಮೆಂಟ್ ತ್ರಿಬಲ್ ಕಾಮೆಂಟ್ ನನ್ನ ಹತ್ರ ಮಾಡ್ತೀನಿ, ಒಂದೊಂದೊಂದೇ ಬಿಡ್ತೀನಿ. ಅವ್ರು ಹೇಳಿರ್ಬೋದು ಇವತ್ತು ಅದು ನನಗೆ
ಅಲ್ಲ, ಅವರು ಆಧಾರ ಇಟ್ಕೊಂಡು ಮಾಡಿದ್ದಾರೆ. ನೀವೀಗ ಆಲ್ರೆಡಿ jds ಅವ್ರ ಜೊತೆಲೇ ಇದ್ದೀರಾ, ನಿಮ್ಮ ಜೊತೆಗಿರೋರೆಲ್ಲ jds ಅವರೇ ಊರಲ್ಲಿ.
ನೋಡಿ ಸರ್, ನೋಡಿ ಸರ್, ನನ್ನ ನೋಡಿ ಸರ್ ಒಂದು ಹೇಳ್ತೀನಿ, ಅವ್ರು ಏನು ಅನ್ಕೊಳ್ಳಿ ನೋಡಿ ನೋಡಿ ಸರ್, ನಾನು ನಾನು ನಂಬಿರೋ ದೇವರು ವೆಂಕಟರಮಣ ಸ್ವಾಮಿ, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ.
ಆಮೇಲೆ ಓಟ್ ಕೇಳಿಲ್ಲ ನೀವು, ಎಲ್ಲೂ ಯಾವ ಮನೆಯಲ್ಲೂ ಓಟ್ ಕೇಳಿಲ್ಲ congress.
ನಮ್ಮ ನನ್ನ ನನ್ನ ಆತ್ಮ ಸಾಕ್ಷಿಗೆ ನಾನು ಹೇಳ್ತಾ ಇದ್ದೀನಿ, ನಾವು ಇವತ್ತು ಕೂಡ ಪಕ್ಷಕ್ಕೆ ದ್ರೋಹ ಮಾಡೋ ಕೆಲಸ ಮಾಡಲ್ಲ, ಮಾಡೋದು ಇಲ್ಲ. ನನ್ನ ಆತ್ಮಕ್ಕೆ ಅವನಿಗೇನು ಗೊತ್ತಿದ್ದೆ, ನಾನೇನು ಪಾರ್ಟಿಗೆ ದುಡ್ದಿದ್ದೇನೆ ಅಂತ ಹೇಳಿ ಬೇತೊಳ್ಳ ಕೆ ಜಿ ಎಲ್ಲ ಕೇಳ್ಕೊಳ್ಳಿ.
ನಾವೆಲ್ಲ ಜೊತೆಯಲ್ಲಿರಲ್ವಾ?
ನಾನು ನಾವೇನು ಮಾಡಿದ್ದೇವೆ ಅಂತ ಅವ್ರಿಗೆ ಗೊತ್ತು. ಅವ್ನು ನೂರು ರೂಪಾಯಿ ಕೊಡ್ದೆ ಹೋದ್ರು ಕೂಡ ನಾನು ಸಾಲ ಮಾಡಿ ನನ್ನ ಊರಲ್ಲಿ ಖರ್ಚು ಮಾಡಿದ್ದೀನಿ ನನ್ನ ನನ್ನ ಪಾರ್ಟಿಗೆ. ಇವಾಗ ನಾನು ಸಾಲ ಖರ್ಚು ಮಾಡಿ ತಾಲೂಕಲ್ಲ, ಜಿಲ್ಲೆಯೆಲ್ಲ ತಿರುಗಿದ್ದೀವಿ, ಜಿಲ್ಲೆಯೆಲ್ಲ ನಾವು ಬೆಂಗಳೂರಿಗೆ ಹೋಗಿದ್ದೀವಿ, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀವಿ, ಬೆಂಗಳೂರು ಇದಕ್ಕೆ ಹೋಗಿದ್ದೀವಿ, ರಾಮನಗರ ಹೋಗಿದ್ದೀನಿ, ಮಂಡ್ಯಕ್ಕೆ ಹೋಗಿದ್ದೀನಿ.
ನಾವೆಲ್ಲ ಕಡೆ ಮಾಡಿದ್ದೀವಿ, ಮಾಡಿಲ್ಲದೆ ನಮ್ಮ ಪಕ್ಷಕ್ಕೆ ಇವ್ರಂಗೆ ನಾವು ಇಲ್ಲಿ ಮುಳಬಾಗಲು ತಿರ್ಕೊಂಡಿಲ್ಲ. ನಾನು ನಾನೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಾನು ಏನು ಕೆಲಸ ಮಾಡಬೇಕು ಎಲ್ಲ ಕೆಲಸ ನಾನು ಮಾಡಿದ್ದೀನಿ. ಇವ್ರಂಗೆ ನಾನು ಡಬಲ್ ಗೇಮ್ಗಳೆಲ್ಲ ಮಾಡೋ ಪಕ್ಷ ನಾನು ಮಾಡೋದಿಲ್ಲ. ಅವ್ರು ಇವತ್ತು ನಾನು ಹೇಳ್ತೀನಿ ಕೇಳಿ, ಇವತ್ತು ಇವತ್ತು ನಿಮ್ಗೆ ಹೇಳ್ತೀನಿ, ಇವಾಗ ನೋಡು, ನಮ್ಮ jds ಕಂಡು ಗೆತ್ತಲ್ಲ ನೋಡ್ಕೊ, ಆರು ತಿಂಗಳಲ್ಲೇ ಅವ್ರ ಜೊತೆ ಬೀಳ್ತಾರೋ ಇವ್ರಿಗೆ ಬೇಕಾದ್ರೆ. ಅವ್ರ ಕೆಲ್ಸಗಳು ಬೇಕು. ಇವಾಗ ಸಮೃದ್ಧಿನ ಕಷ್ಟ ಬಿದ್ದು ಯಾರು ಗಳಿಸ್ತಾರೋ, ಇವಾಗ ಸಮೃದ್ಧ ಕೆಲಸ ಮಾಡ್ತಾರೆ ಅವರ ನಾವ ನಾವೇನೋ ಸಮೃದ್ಧಿ ಬಾಗಿಲಿಗೆ ಹೋಗಿದ್ದೀವ? ಅವ್ರ ಸಮೃದ್ಧಿ ಹತ್ರ ಎಷ್ಟು ಹೋಗಿದ್ದಾರೆ ಕೇಳೋ ಅವ್ನ ತಮ್ಮನ. ಅವ್ರಿಗೆ ವರ್ಕ್ಗಳು ಬೇಕು ಸರ್, ಅವರ ಬೋರ್ಗಳು ಅವ್ರಿಗೆ ಬೇಕು, ಗ್ಯಾಸ್ಗಳು ಅವ್ರಿಗೆ ಬೇಕು, ಪೆಟ್ರೋಲ್ ಬಂಕ್ಗಳು ಅವ್ರಿಗೆ ಬೇಕು. ಎಮ್ ಎಲ್ ಎ ಆದರೆ ಇಪ್ಪತ್ತು ಲೀಟರ್ ಅವ್ರ ಕೈಗೆ ಕೊಟ್ಬಿಡ್ಬೇಕು, ಯಾಕಂದ್ರೆ ಅವ್ರು ಏನಿದ್ರೆ ಬರ್ಕೋಬೇಕು ಅದೆಲ್ಲ. ಇವಾಗ ಅವ್ರು ಹಂಗೆ ಮಾಡೇ ಅಲ್ಲ ನಮ್ಮ ಅಂಬರೀಷ್ ಉಗ್ದು ಆಚೆ ಹಾಕಿದ್ದ, ನಮ್ಮ ನಾಗೇಶನ ಉಗ್ದು ಆಚೆ ಹಾಕಿದ್ದ. ಇವಾಗ ಕೊತ್ತೂರು ಮಂಜು ಒಬ್ಬರೇ ಅವ್ನು ಇಟ್ಕೊಂಡಿರೋ ಜೊತೆಯಲ್ಲಿ, ಅವರಿಬ್ಬರಿಗೆ ಏನು ಲಿಂಕ್ ಇದೆಯೋ ನನಗೆ ಗೊತ್ತಿಲ್ಲ. ಕೊತ್ತೂರು ಮಂಜು ಬಿಟ್ಟರೆ ಯಾವ ಎಮ್ ಎಲ್ ಎ ಅವ್ನು ಇಟ್ಕೊಂಡಿದ್ದಾನ, ಒಂದು ವರ್ಷ ಇಟ್ಕೊತಾನೆ, ಎಲ್ಲ ಇವ್ರಿಗೆ ಬೇಕು. ಎಲ್ಲ ಅವ್ರ ಎಮ್ ಎಲ್ ಎ ಗೆದ್ದರೆ ಇವ್ರ ಎಮ್ ಎಲ್ ಎ ಆಗಬೇಕು. ಅದಕ್ಕೆ ಎಲ್ಲ ಅಗತ್ಯ ಆಗಿರೋದು. ಇವತ್ತು ಯಾರು ನಮ್ಮ ಈ ಬ್ಲಾಕ್ ಸವಾಸ ಮಾಡಿದ್ದಾರೋ ಅವರೆಲ್ಲ ಸರ್ವನಾಶ ಆಗಿದ್ದಾರೆ, ಒಬ್ಬರಲ್ಲ. ಅವ್ರ ಹೆಸರುಗಳು ಹೋಗೋದ್ರೆ ಸುಮಾರು ಒಂದು ಅರ್ಧ ಗಂಟೆ ಆಗುತ್ತೆ ಅವ್ರ ಹೆಸರುಗಳು ಎಲ್ಲ ಸರ್ವನಾಶ ಆಗಿದ್ದಾರೆ. ಯಾರೂ ಉದ್ಧಾರ ಆಗಿಲ್ಲ, ಉದ್ಧಾರ ಮಾಡಿಸಲ್ಲ ಅವ್ರು. ಯಾಕಂದರೆ ಅವ್ರು ಹೇಳ್ದಂಗೆ ಕೇಳಿದ್ರೆ ಓ ಅಂತಾರೆ, ಇಲ್ಲಾಂದರೆ ಇವಾಗ ನಮ್ಮ ಆದ್ನಾಣ ಮೊನ್ನೆ ಸೋಲಕ್ಕೆ ಯಾರು ಕಾರಣ? ಇವನು ತಾನೆ. ಇವತ್ತು ನಮ್ಮ congress ಪಕ್ಷ ಆದ್ನಾಣಕ್ಕೆ ಅರವತ್ತ ಎಂಟು ಸಾವಿರ ಹತ್ತೊಂಬತ್ತು ಸಾವಿರ ಬಂತು, ಇವತ್ತು ಐವತ್ನಾಲ್ಕು ಸಾವಿರ ಬಂದಿದೆ. ಈ ಈ ಗತಿಗೆ ಕಾರಣ ಇವರೇ ತಾನೇ. ಇವೆಲ್ಲ ಜನಕ್ಕೆ ಗೊತ್ತಿದೆ. ಇವತ್ತು ನನ್ನನ್ನು ನನ್ನನ್ನು ಕೇಳಬೇಡಿ, ಇವಾಗ ನೀವು ಹೋಗ್ಬಿಟ್ಟು ತಾಲೂಕಲ್ಲಿ ಬೇಕಾದ್ರೆ ಕೇಳಿ ಬ್ಲಾಕ್ ಹೆಂಗೆ ಅಂತ. ಅವ್ರ ಹೆಸರು ನಾನು ಹೇಳಲ್ಲ, ಆ ಬ್ಲಾಕ್ ಹೆಂಗೆ ಅಂತ ನೀವು ಕೇಳಿ, ಅವ್ರ ಬಗ್ಗೆ ಏನು ಹೇಳ್ತಾರೆ ಕೇಳಿ. ನೋಡಿ ಸರ್, ನಾವು ನಾವು ಎಷ್ಟು ದಿನ ಬದುಕೋದಲ್ಲ, ಒಂದು ಮಾನ ಮರ್ಯಾದೆಯಿಂದ ಬದುಕಬೇಕು ಸರ್. ನಾವು ನಾವು ಸತ್ತೋದ್ರೆ ಆ ಜನ ಹೂವಾರ ಎತ್ಕೊಂಡು ಬರೋ ಅಯ್ಯೋ ಪಾಪ ಪಾಪ ಅನ್ಬೇಕು. ಸತ್ತೋದ್ರೆ ಇವನು ಮುಂಡೆ ಮೋಸ ಎಷ್ಟು ದಿನಕ್ಕೆ ಹೋದ್ನಪ್ಪ ಅಂತೇಳಿ ಹೂವಾರ ಬಂದು ಹಾಕ್ಬಾರ್ದು. ಆ ರೀತಿ ಬದುಕಿರೋ ನಾವು, ಆ ರೀತಿ ಬದುಕ್ತು ಬದುಕ್ತೇವೆ ನಾವು. ಈ ರೀತಿಯಾಗಿ ಪಕ್ಷಕ್ಕೆಲ್ಲ ಮಾಡೋ ಅಂದ್ರೆ ಮಾಡಲ್ಲ. ಅದು ಕೋಟಿಗಳು ಸಂಪಾದನೆ ಮಾಡಿರೋದು, ಅದನ್ನ ಕೋಟಿಗಳು ನಾವು ಸಂಪಾದನೆ ಮಾಡೋಕ್ಕಾಗಲ್ಲ. ಅದನ್ನು ನಾನು ಜನರು ಸಂಪಾದನೆ ಮಾಡ್ಕೊಂಡಿದ್ದೀನಿ. ಜನರು ಬಿಟ್ಟರೆ ನಮ್ಮ ಹತ್ರ ಏನಿಲ್ಲ, ನಾವು ಸಾಲ ಕಟ್ತಾ, ನಾವು ಬಡ್ಡಿ ಕಟ್ತಾ, ಅವ್ರಂಗೆ ಅವ್ರದ್ದು ಇವ್ರದ್ದೆಲ್ಲ ಹಿಡ್ಕೊಂಬಂದು ನಾವೇನು ಮಾಡ್ಕೊಂಡಿಲ್ಲ ಆಸ್ತಿಗಳು. ನಾನೊಂದು ಹೇಳ್ತೀನಿ ಸರ್, ಇವತ್ತು ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಪಕ್ಷಕ್ಕೆ ಇವತ್ತೊಂದು ಸಂದೇಶ ಕಳಿಸ್ತಾ ಇದ್ದೀನಿ. ನಾವು ಏನಾದರೂ ಮುಂದೆ congress ಪಕ್ಷ ಮುಳಬಾಗಿಲು ತಾಲೂಕು ಕಟ್ಟಬೇಕು ಅಂದರೆ, ಮುಳಬಾಗಲಲ್ಲಿ ಜೆಡ್ ಪಿಗಳು ಟಿ ಪಿಗಳು ಗೆಲ್ಲಬೇಕು ಅಂದರೆ ದಯವಿಟ್ಟು ಈ ಬ್ಲಾಕ್ಗಳು ತೆಗೆದು ಮತ್ತೆ ಎಲ್ಲರೂ ಸೇರಿಸಿ ಒಗ್ಗೂಡಿಸಿ ನಿಷ್ಠಾವಂತ ಯಾರನ್ನಾಗಲಿ, ನಿಷ್ಠಾವಂತರಿಗೆ ಯಾರನ್ನು ಬ್ಲಾಕ್ ಎರಡು ಬ್ಲಾಕ್ ಕಟ್ಟಿದ್ರೆ ಖಂಡಿತ congress ಪಕ್ಷ ಗೆಲ್ತೆ. ಯಾಕಂದರೆ ಮುಳಬಾಗಿಲು ತಾಲೂಕು congress ಪಕ್ಷ, ಮುಳಬಾಗಿಲು ತಾಲೂಕು congress ಪ ಇದು ನಮ್ಮ ಕೋಲಾರ ಜಿಲ್ಲೆ ಭದ್ರಕೋಟೆ congress ದು. ಐದು ವರ್ಷ congress ಹಾಳು ಮಾಡೋಕ್ಕೂ ಇವರೇ ಕಾರಣ, ಯುವ congress ಹಾಳು ಮಾಡೋಕ್ಕೂ ಇವರೇ ಕಾರಣ. ಇವರು congress ಲ್ಲಿ ಬಿ ಫಾರ್ಮಲ್ಲಿ ತಗೊಂಡು ಎಮ್ ಎಲ್ ಎಗಳಾಗಿರೋದು congress ನ ಉದ್ಧಾರ ಮಾಡೋಕ್ಕೋ ಇಲ್ಲ congress ಹಾಳು ಮಾಡೋಕ್ಕೋ ನಮಗಂತೂ ಗೊತ್ತಿಲ್ಲ. ಯಾಕಂದರೆ ಕೆ ಎಚ್ ಮುನಿಯಪ್ಪನ ಸೋಲ್ಸೋಕ್ಕೆ ಇವ್ರು ಮಾಡಿದ ಪಿತೂರಿಂದ congress ಹೋಯ್ತು, bjp ಬಂತು. ಈಗ ಮತ್ತೆ ಏನು ಮಾಡಿದ್ರು, ಇವೆಲ್ಲ ಎಮ್ ಎಲ್ ಎಗಳಾಗೆ ಮತ್ತೆ ಕೆ ಕೆ ಎಚ್ ಮುನಿಯಪ್ಪ ಬಾಳಿನ ಕೊಟ್ಟಿದ್ರೆ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾ ಇದ್ದ ಅವತ್ತು. ಇವತ್ತು ನಮ್ಮ ಚಿಕ್ಕಪದ್ದಣ್ಣ ಕೊಟ್ಟಿದ್ದಿದ್ರೆ ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾ ಇದ್ದ. ಇವ್ರೇನು ಮಾಡಿದ್ರು, ಆಯ್ ಆ ಹೂ ಅಂದ್ಕೊಂಡು ಓಡಿದ್ರು ಅಲ್ಲ. ಇವಾಗ ಏನು ಮಾಡಿದ್ರು ಇವ್ರ? ಇವ್ರ ಮಗ ಎಲ್ಲಿಗೆ ಕುಂತಾರೆ ಇವಾಗ ಜಿಲ್ಲೆಯಲ್ಲ? ಎಲ್ಲ ರಿಸಲ್ಟ್ ರಾಜೀನಾಮೆ ಎತ್ಕೊಂಡು ಹೋದ್ರಲ್ಲಪ್ಪ ನೀವು. ನೀವೇನು ನಿಮ್ಮ ಮಕ್ಕಳು ಎಲ್ಲಿಗೆ ಕೂತೀರಾ? ಇವತ್ತು ಕೆ ಜಿ ಎಫ್ ಅಲ್ಲಿ ನಮ್ಮ ರೂಪಮ್ಮನ ನೋಡಿ, ಆ ಕೆ ಎಚ್ ಮುನಿಯಪ್ಪ ನೋಡಿ ಒಂದು ಮೂವತ್ತು ಸಾವಿರ ಓಟ್ ಬಿದ್ದಿದೆ congress ಗೆ. ನಿಮಗೆ ಎಲ್ಲಿ ಬಿದ್ದಿದೆ ನಿಮ್ಮ ಮಕ್ಕಕ್ಕೆ? ಎಲ್ಲನ ಬಿದ್ದಿದೆ ನಿಮಗೆ ಓಟ್ಗಳ? ಎಲ್ಲ ಕಡೆ jds ಲೀಡು. ನೀವು ಮತ್ತೆ ಆ ಹೂ ಅಂತೇಳಿ ಏನು ಅಷ್ಟು ಮಾಡ್ತೀರ ನೀವು ಇದಕ್ಕೆಲ್ಲ?
ಸರ್, ಅದೇ ಜವಾಬ್ದಾರಿ ಈಗ ಬ್ಲಾಕ್ congress ಬ್ಲಾಕ್ congress ಮೇಲೆ ಒಂದು ಗೂಬೆ ಕೂರಿಸ್ತಾ ಇದ್ದೀರಲ್ವಾ, ಅದೇ ಬ್ಲಾಕ್ congress ನೀವು ತಾಲೂಕಿನ ತಗೊಂಡು ಯಾಕೆ ನೀವು ಗೆಲ್ಸಬಾರ್ದು?
ಹಾಂ
ನಿಮ್ಗೆ ಅಧಿಕಾರ ಕೊಡ್ಬೋದಾ?
ಸರ್, ಹಂಗಲ್ಲ ಹಂಗ ಹಾಂ ಅದೇ ಅದೇ ಇವಾಗ ಅದೇ ಅಲ್ಲಲ್ಲ ಅಧಿಕಾರ ನೋಡಿ ಸರ್, ಅಧಿಕಾರ ಅಂದರೆ ಪಕ್ಷದಿಂದ ಒಬ್ಬರು ಜವಾಬ್ದಾರಿ ಕೊಡ್ತಾರೆ.
ಅದೇ ಸರ್, ನಿಮ್ಗೆ ನಿಮ್ಮ ಅಧಿಕಾರ ವಹಿಸ್ಕೊಂಡು.
ನೋಡಪ್ಪ, ನಿನ್ನ ಜವಾಬ್ದಾರಿ ನೀವು ಗೆಲ್ಸ್ಕೊಂಬರ್ಬೇಕು ಅಂತ. ನಮ್ಗೆ ಜವಾಬ್ದಾರಿ ಕೊಟ್ಟರೆ ತಾನೇ ನಾವು ಗೆಲ್ಸ್ಕೊಂಡು ಹೋಗೋದಾ? ಇವಾಗ ನಾವು ಎಷ್ಟು ಕಷ್ಟ ಬಿದ್ರು ಓಟ್ ಹಾಕ್ಸಿದ್ರೆ ಅವ್ರಿಗೆ ಯಾವ ಅವ್ರಿಗೆ ಹೆಸರು ಬರೋದು, ಅವ್ರಿಗೆ ಹೆಸರು ಬರ್ದವ್ರ ಪಕ್ಷ ನಿಷ್ಠ ದುಡಿಬೇಕಂತ ನಾವೆಲ್ಲ ಎಮ್ ಎಲ್ ಎಗಳಿಗೆಲ್ಲ ಮಾಡಿದ್ದ.
ಈಗ ಹಂಗಾದ್ರೆ ಬ್ಲಾಕ್ congress ಅಧ್ಯಕ್ಷರು ನಿಮ್ಗೆ ಕೊಟ್ರೆ ನೀವು ಮಾಡ್ತೀರಾ?
ನನಗೆ ಬೇಡ ಸರ್, ನಾನೊಬ್ಬ ಸ್ಟೇಟ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಖಂಡಿತ ನನಗೆ ಬ್ಲಾಕ್ ಬೇಡ. ನನಗೆ ಬ್ಲಾಕ್ ಬೇಡ ಅಂದ್ರೆ ಇವಾಗಲ್ಲ, ಅಂಬರೀಷ್ ಪೀರಿಯಡಲ್ಲೇ ನಾ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗ್ತಾ ಇದ್ದೆ. ಅಂಬರೀಷ್ ಪೀರಿಯಡಲ್ಲೇ ನಾನು ಆವತ್ತೇ ಬೇಡ ಅಂತ ಹೇಳಿದೆ. ನನಗೆ ಬ್ಲಾಕ್ ಬೇಡ, ನಾನು ನನಗೆ ಬ್ಲಾಕ್ ಬೇಕು, ನಾನು ಅದು ಮಾಡಬೇಕು ಅಂತಿಲ್ಲ. ನೋಡಿ ಸರ್, ಪಕ್ಷಕ್ಕೆ ದುಡಿಬೇಕಂದ್ರೆ ಬ್ಲಾಕು ವೈಟು ಅಲ್ಲ, ಪಕ್ಷ ಜನ ನಂಬಬೇಕು. ನಾನು ಹೇಳೋದು ಒಬ್ಬರು ಲೀಡ್ರ್ ಆದರೆ ಅವ್ನು ನಂಬಬೇಕು. ಇವನ್ನ ಯಾರು ನಂಬುತ್ತಾರೆ ಇವ್ರನ್ನ? ಇವನು ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ನಂಬೋದಿಲ್ಲ. ನಂಬೇಕು ಸರ್ ಜನ. ಜನ ನಂಬಿದ್ರೆ ನಮ್ಗೆ ಓಟ್ ಹಾಕ್ತಾರಾ?
ನಿಮ್ದೇನೋ ವೈಯಕ್ತಿಕ ದ್ವೇಷಗಳಿಗೆ ಪಕ್ಷದ ಯಾಕೆ ನೀವು ಮಾಡ್ತೀರಾ?
ನೋಡಿ ಸರ್, ಖಂಡಿತ ನನಗೂ ಅವ್ರಿಗೂ ವೈಯಕ್ತಿಕ ಇದೆ, ಇಲ್ಲ ಅಂತ ಹೇಳಿಲ್ಲ. ಯಾಕಂದರೆ ಅವ್ರು ಇನ್ನೊಂದು ಹೇಳೋರು, ನಿಮ್ಗೆ ಅದೊಂದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ಬೋದು. ಪಂಚಾಯತಿ ಮೆಂಬರ್ ಆಗಿ ಸೋಲ್ಸಿದ್ದೀವಿ ಅವ್ರನ್ನ ಅಂತ ಹೇಳಿದ್ರು. ಯಾರ ಅವನು ಯಾರೋ ಅವನ ತಮ್ಮನು. ನಾನೊಂದು ಹೇಳ್ ಮಾತು ಹೇಳ್ತೀನಿ, ಮುಳಬಾಗಿಲು ಆಂಜನೇಯ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ, ನಮ್ಮ ಕುರುಡುಮಲೆ ವಿನಾಯಕನ ಮೇಲೆ ಪ್ರಮಾಣ ಮಾಡ್ತೀನಿ. ನಮ್ಮ ಹೆಂಗಸನ್ನ ನಾನು ಪಂಚಾಯತಿ ಮೆಂಬರ್ ಮಾಡಬೇಕು ನಾನು ಕನಸಲ್ಲಿ ಅಂದ್ಕೊಂಡಿಲ್ಲ. ನಮ್ಮೂರಲ್ಲಿ ಕೆಲವು ಹುಡುಗೆಲ್ಲ ಬಂದ ನಾನು ಬೇರೆಯವ್ರು ಬೇಡ, ಯಾಕಂದ್ರೆ ನಿಲ್ಲಿಸ್ಬೇಕು ಅನ್ನೋಕ್ಕೋಸ್ಕರ ನಾನು ಬೇಡ ಬೇಡ ಅಂತ ಹೇಳಿದೆ. ನಾನು ಪಂಚಾಯತಿಗಳಲ್ಲಿ ಬರಲ್ಲ ಅಂತ ಹೇಳಿದೆ. ಎಲ್ಲ ತಲೆ ತಿಂದಕ್ಕೋಸ್ಕರ ಆಯಿತು ಅಂತ ನಾನು ಮಾತು ಕೊಟ್ಟೆ. ನಾನು ಹೋಗಿದ್ದು ದೇವ್ರ ಸತ್ವವನ್ನು ಒಂದೇ ದಿನ ಕ್ಯಾನ್ವಾಸ್ಗೆ ಹೋಗಿದ್ದು, ಒಂದಿನನೇ ಗೊಟ್ಕುಂಟೆ ಒಂದಿನ, ಮೇಳಾಗಣ ಒಂದಿನ ಹೋದೆ. ನೀವು ಒಂದು ತಿಂಗಳಿಂದ ಕೊತ್ತೂರು ಮಂಜುನ ಮೇಳಾಗಣಲ್ಲಿ ಹಾಕೊಂಡು ರಾಜಕೀಯ ಮಾಡ್ದಲ್ಲ, ಯಾಕೆ ಪಂಚಾಯತಿಯಲ್ಲಿ ನೀವು ಗೆಲ್ಲಕ್ಕೆ ಹೋಗ್ತಾ ಇಲ್ವಾ? ಕೊತ್ತೂರು ಮಂಜುನ ಕರ್ಕೊಂಬಂದು ದೂರಲ್ಲಿ ಇಟ್ಕೊಂಡು ನೀವು ಕ್ಯಾನ್ವಾಸ್ ಮಾಡಿದ್ದ ಏನಕ್ಕೆ ಲಕ್ಷ ಲಕ್ಷ ಜನ ಕೊಟ್ಟಿದ್ದ? ಸುಮಾರು ನನಗೆ ಗೊತ್ತಿದ್ದಂಗೆ ನಲ್ವತ್ತೈವತ್ತು ಲಕ್ಷ ಖರ್ಚು ಮಾಡಿದ್ದೀರಿ ನೀವು. ಒಂದು ಏಳು ಗಾಡಿಗಳು ಕೊಟ್ಟಿದ್ದಾರೆ ಲೀಡರ್ಗೆ. ಗೋಲ್ಡ್ ಎಷ್ಟು ಕೊಟ್ರೆ ಅದು ಹೇಳೋದು ಬೇಡ. ಹಂಗೂ ನನ್ನ ಮೇಳಗಣ ಲೀಡ್ ಬಂದಿದ್ದೀನಿ. ನನ್ನ ಪಕ್ಕದಲ್ಲಿರೋ ಗೊಟ್ಕುಂಟೆಯಲ್ಲಿ ಕೆಲವರು ನನಗೆ ಮೋಸ ಮಾಡಿದ್ರು. ಅದು ನಾನು ಎಷ್ಟು ಹದಿನಾರು ಹದಿನೇಳು ಓಟ ಎಲ್ಲ ಸೋ ಸೋತಿದ್ದಾರೆ ನಮ್ಮವರು. ಅದು ನಾನು ಹೋಗಿದ್ದು ಒಂದಿನ, ನಾನೇನೋ ಮೂರ್ನಾಲ್ಕು ದಿನ ಹೋಗಿದ್ದೆ, ಅದು ಕತೆ ಬೇರೆ ಇರ್ತಾ ಇತ್ತು. ನಾನು ಅಷ್ಟೇ ನಾನು ಅಷ್ಟು ಸೀರಿಯಸ್ ತಗೊಂಡಿಲ್ಲ ಆ ಎಲೆಕ್ಷನ್ನ. ಆ ಪಂಚಾಯತ್ ಎಲೆಕ್ಷನ್ಗೆ ಒಬ್ಬ ಎಕ್ಸ್ ಎಮ್ ಎಲ್ ಅನ್ನು ಕರ್ಕೊಂಡೋಗಿ ನೀವು ಊರಲ್ಲಿ ಕ್ಯಾನ್ವಾಸ್ ಮಾಡ್ತಾರಲ್ಲ, ನೀವು ಲೀಡರ್ಲ್ಲ ನೀವು. ಇವಾಗ ಉದಾಹರಣೆಗೆ ಹೇಳ್ತೀನಿ, ನಮ್ಮೂರಲ್ಲಿ ಕುಡ್ಕರೇ ಇಲ್ಲ, ಬೇವರು ಸತ್ತ ನಮ್ಮೂರಲ್ಲಿ ಕುಡ್ಕರೇ ಇಲ್ಲ, ಎಲ್ಲ ಒಂದು ಐದು ಪರ್ಸೆಂಟ್ ಇದ್ರು. ಇವ್ರು ಪಂಚಾಯತ್ ಎಲೆಕ್ಷನ್ಗೆ ಒಂಬತ್ತು ವರ್ಷ ಹುಡುಗನಿಂದ ಬೀರ್ಗಳು ಕುಡಿಸ್ಬಿಟ್ರು. ಒಂದು ತಿಂಗಳಿಂದ ಕುಡಿಸಿ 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 ಮೇಳಗಳಲ್ಲಿ ಹುಡುಗರೆಲ್ಲ ಹಾಳು ಮಾಡಿದ್ರು. ಎಲೆಕ್ಷನ್ ಆದ್ಮೇಲೆ ಏನು ಮಾಡಿದ್ರು ಇವರು, ಎಣ್ಣೆ ಕೊಳ್ಳಿಲ್ಲ. ಅವ್ರೇನು ಮಾಡಿದ್ರು, ಹುಡುಗರು ಸಿಕ್ಕಿದ್ದೆ ಕುಡಿದು ಎಲ್ಲ ಸತ್ತರು. ಇವ್ರು ಮಾಡಿದ್ದು ಮೇಳಾಗಣೆಯಲ್ಲಿ. ಕೇಳಿ ಎಲ್ಲನ, ನಾನು ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಯಾರಿಗಾನ ಒಂದು ಒಂದು ನೂ ಒಂದು ಕ್ವಾರ್ಟರ್ ಮುಂದೆ ಕೊಟ್ಟಿದ್ದೀನಿ ಕೇಳಿ. ನಾನು ಪಂಚಾಯತಿಯಲ್ಲ ಗೊಟ್ಕೊಂಟು ಅಲ್ಲಿ ಇಪ್ಪತ್ತು ಜನ ಕೇಳ್ಕೊಂಡ್ರೆ ಕೊಡಲ್ಲ ಅಂತ, ನೀವು ಓಟ್ ಹಾಕ್ದು ಬರೋಲ್ಲ, ನಾನು ಎಣ್ಣೆ ಕೊಡಲ್ಲ ಅಂತ ಹೇಳಿದ್ದೀನಿ. ಆ ರಾಜಕೀಯ ನಾವು ಮಾಡಿರೋರು. ಇವ್ರಂಗೆ ಅವ್ರನ್ನ ಹಾಳು ಮಾಡೋದು, ಇವ್ರನ್ನ ಹಾಳು ಮಾಡೋದು. ಇವತ್ತು ಮೊನ್ನೆ ಇವಾಗ ರಾಮಲಿಂಗಾರೆಡ್ಡಿನೂ ಇವ್ರು ನಮ್ಮ ನೀಲ್ಕಂಠೇಗೌಡ ಸ್ಪೀಡ್ ತಿನ್ಸ್ಕೊಂಡ್ರಲ್ಲ, ಇವಾಗ ಎಮ್ಮೆ ಅಂತ ಏನಾಯ್ತಾ, ಎಮ್ಮೆ ಅಂತ ಏನಾಯ್ತಾ, ಬೇರೆ ನಮ್ಮ ಪಂಚಾಯತಿ ಏನಾಯ್ತಾ ನೋಡಿ ಸರ್. ಒಂದು ಲೀಡ್ರ್ ಅಂದಮೇಲೆ ಆತನಿಗೆ ಒಂದು ಅಡ್ಮಿನಿಸ್ಟ್ರೇಟಿವ್ ಪವರ್ ಇರಬೇಕು, ಅವನು ಲೀಡ್ರ್ ಅಂತಾರೆ. ಇವಾಗ ನಮ್ಮ ದುರದೃಷ್ಟ ಬೆಂಗಳೂರು ಉತ್ತರದಲ್ಲ ಸೋತ್ವಿ, ಅದು ಬಹಳ ದುರದೃಷ್ಟ. ಯಾಕಂದರೆ ನಮ್ಮ congress ಸರ್ಕಾರ ಒಂದು ಒಂದು ವರ್ಷದಿಂದ ಎಷ್ಟು ಅಭಿವೃದ್ಧಿ ಮಾಡಿದೆ ಅಂತ ಜನರಿಗೆ ಗೊತ್ತಿಲ್ಲ. ಇನ್ನೇನು ಮಾಡ್ಬೇಕು ಹೇಳಿ ಸರ್? ನಾವು ಬಸ್ಗಳು ಫ್ರೀ ಮಾಡಿದ್ವಿ, ಗ್ಯಾರಂಟಿಗಳು ನಾವು ಆರು ಗ್ಯಾರಂಟಿ ಆರು ಗ್ಯಾರಂಟಿಗಳು ಮಾಡಿದ್ವಿ. ಆದರೆ ಜನ ನಮ್ಮನ್ನು ತಿರಸ್ಕಾರ ಮಾಡಿದ್ರು. ಅದು ಯಾವ ರೀತಿ ಜನ ಮೈಂಡ್ ಸೆಟ್ ಅಂದರೆ ನಮಗಂತೂ ಇನ್ನೂ ಅದು ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಆತ ಡಿ ಕೆ ಸುರೇಶ್ ಅವರು ಅಷ್ಟು ವರ್ಕ್ ಮಾಡಿದ್ದಾರೆ ಬೆಂಗಳೂರಲ್ಲಿ, ಅವರೇ ಸೋತರು.
ಹ್ಮ್ ಸುರೇಶ್ ಹೋದಂಗೆ ಹಿಂಗೆ ಕೋಲಾರ ಆಗುತ್ತೆ ಸರ್.
ಕೋಲಾರ ಯಾವ ಲೆಕ್ಕಂದ್ರೆ ಅಲ್ಲಲ್ಲ, ಬ್ಲಾಕ್ ಮೇಲ್ ಅಲ್ಲ, ದಯವಿಟ್ಟು ಬ್ಲಾಕ್ ಮೇಲ್ ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ.
ನೀವು ಅದನ್ನು ಬ್ಲ್ಯಾಕ್ ಮೇಲ್ ಏನಕ್ಕೆ ಹೋಗ್ಬೇಕು?
ಇಲ್ಲಿ ನಮ್ಮ ಅಜಾಗ್ರತ, ಇಲ್ಲಿ ನಮ್ಮ ದೇವರ ಸತ್ವನ್, ಇಲ್ಲಿ ನಮ್ಮ ಅಜಾಗ್ರತ.
ಅಭಿವೃದ್ಧಿ ಕೆಲಸಗಳು ಹಂಗೆ ಮಾಡಿದ್ರು.
ಯಾಕಂದ್ರೆ Kolar district K H Muniyappa ಮೂವತ್ತು ವರ್ಷದಿಂದ ಕಟ್ಟಿರುವಂಥ ಜಿಲ್ಲೆ ಇದು, ಇದು congress ಜಿಲ್ಲೆ. ಅಂಥ ಜಿಲ್ಲೆಯನ್ನ ಇವರು ಎರಡು ಟರ್ಮ್ ಅಧ್ವಾನ ಮಾಡಿದ್ರು. ಅಧ್ವಾನ ಮಾಡ್ದಂಗೆ ಹಂಗಂಗೆ ಅಧ್ವಾನ ಮಾಡಲಿಲ್ಲ. ಇವತ್ತು ಕೆ ಎಚ್ ಮುನಿಯಪ್ಪ ನಾವೆಲ್ಲ ಕೇಳ್ಕೊಂಡ್ವಿ. ಕೆ ಎಚ್ ಮುನಿಯಪ್ಪ ನಮಗೆ ಒಂದೇ ಹೇಳಿದ್ರು, ಅವ್ರು ಬರ್ತಾರ ಬರಲ್ಲ, ನಿಮ್ಮ ಕೆಲಸ ನೀವು ಮಾಡ್ಬೇಕಂದ್ರೆ. ನಾವು ಆತ್ಮಸಾಕ್ಷಿ ನಾವು ಪಾರ್ಟಿಗೆ ಮಾಡಿದ್ವಿ. ನಾವು ಪಾರ್ಟಿಗೆ ಮಾಡಿದವ್ರು ಇಷ್ಟು ಓಟ್ಗಳು ಬೀಳಲ್ಲ, ಐವತ್ನಾಲ್ಕು ಸಾವಿರ ಓಟ್ ಬೀಳಬೇಕು ಅಂದ್ರೆ ನಮ್ಮದು ಅದ್ರಲ್ಲಿ ಶೇರ್ ಇದೆ. ಇಲ್ಲಾಂದ್ರೆ ಇವ್ರ ಮಗಳು ನೋಡಿ ಓಟ್ ಹಾಕ್ಬಿಡ್ತಾರೇನಾ? ಅವ್ರು ದುಡ್ಡು ಕೊಟ್ಟರು ಅಷ್ಟು ಆಗಲ್ಲ. ನಾವು ಏನು ಕೊಡ್ತಾರೆ ಕಾಲು ಕೈ ಹಿಡ್ಕೊಂಡು ಅಷ್ಟು ಓಟ್ ಹಾಕ್ಸಿದ್ದೀವಿ. ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಮಾಡಿದ್ದೀವಿ. ಅವ್ರೇನು ಹೇಳ್ಕೊಂಡು ನನಗೆ ಬೇಕಿಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ನಾವು ಪಾರ್ಟಿಗೆ ದ್ರೋಹ ಮಾಡೋಂದೆ, ಎತ್ತಾಯಿಗೆ ದ್ರೋಹ ಮಾಡೋದಂದೆ. ಅವ್ನ ತಮ್ಮನೇ ಅವ್ನು ಹೇಳ್ತಾ ಇದ್ದ ಅದು ಹಂಗೆ ಇದು ಹಿಂಗೆ ಅಂತ. ನಿನಗೆ ಹೋಗ್ತಾ ಇದ್ದೆ, ನೀನು ಓಟ್ ಹಾಕ್ಸಿ ಮೇಳಾಗಣೆಲ್ಲ ನನ್ನ ನನ್ನ ಬಗ್ಗೆ ಯಾಕೆ ಹೇಳ್ತೀಯ? ಇವಾಗ ನೀವೆಲ್ಲ ನೀವೆಲ್ಲ ಇದ್ರಲ್ಲಪ್ಪ, ನಿಮಗೆ ತಾನೇ ಜವಾಬ್ದಾರಿ ಕೊಟ್ಟಿದ್ದು ಮೇಳಾಗಣಿದೆ ಎಲ್ಲ ನಿಮಗೆ. ಇವಾಗ ತಾಲೂಕಲ್ಲಿ ಎಲ್ಲ ದುಡ್ಡು ನಿಮ್ಮ ಹತ್ರನೇ, ಎಲ್ಲನೂ ನಿಮಗೆ ಜವಾಬ್ದಾರಿ ಕೊಟ್ಟಲ್ಲ. ನಿಮ್ಮ ಯೋಗ ನೀವು ಯಾಕ್ರಿ ಓಟುಗಳು? ನಾನು ಯಾಕೆ ಹಾಕ್ಸ್ ಮೇಳಾಗಣೆಲ್ಲ? ನಂದೇನಿದೆ ನಾನು ಓಟಲ್ಲಿ congress ಗೆ ಹಾಕ್ಸಿದ್ದೀನಿ, ನಿಮ್ಮ ಓಟ್ ನೀವು ಹಾಕ್ಸ್ಬೇಕಾಗಿತ್ತಲ್ಲ. ಇವಾಗ ಪಂಚಾಯತಿಯಲ್ಲಿ ಸೋಲ್ಸ್ತೀವಿ ಅಂತ ಹೇಳಿದ್ರಲ್ಲ, ಇವಾಗ ಯಾಕೆ ಓಟ್ ಹಾಕ್ಸಿಲ್ಲ? ಇವಾಗ ಕೊತ್ತೂರು ಮಂದಿ ಕರ್ಕೊಂಬಂದಾಗ ನೀವು ಗೆದ್ರಿ ಹದಿನಾರು ಓಟ್ ಹದಿನೇಳು ಓಟಲ್ಲ, ಇವಾಗ ಯಾಕೆ ಹಾಕ್ಸಿಲ್ಲ ನೀವು? ಅವಾಗ ನಿಮ್ಮ ಹೋಗ್ತೀನಿ ಅಂತ ಮೇಳಾಗಣಲ್ಲಿ ತಾಲೂಕಲ್ಲಿ ಜನರಿಗೆಲ್ಲ ಗೊತ್ತಿದೆ.
ಇದಕ್ಕಿಂತ ಇನ್ನು ನಾನೇನು ಹೇಳ್ಬೇಕಾ? ಇವಾಗ ಜನರಿಗೆ ಅರ್ಥ ಆಗಿದೆ ನಿಮ್ಮ ಬದುಕೇನು ಅಂತ. ನಾನು ಅದಕ್ಕಿಂತ ಹೆಚ್ಚಿಗೆ ಹೇಳೋಕೆ ಸರ್ ಅವ್ರ ಬಗ್ಗೆ ಎಷ್ಟು ಮಾಡಿದ್ರು ಟೈಮ್ ವೇಸ್ಟೇ. ನಾನು ಹೇಳೋದು ನಮ್ಮ ಪಕ್ಷ ಹಿನ್ನಡೆ ಆಗಿದೆ, ನಮ್ಮ ಪಕ್ಷನ ಕಟ್ಟಬೇಕು, ನಮ್ಮ ಪಕ್ಷನ ಬೆಳೆಸಬೇಕಂದ್ರೆ ಈಗಲೂ ನಮ್ಮ ಹೈಕಮಾಂಡ್ ಎಚ್ಚೆತ್ಕೊಂಡು ನಮ್ಮ ಕೆ ಎಚ್ ಮುನಿಯಪ್ಪನವರ ಸಮ್ಮುಖದಲ್ಲಿ ಕೋಲಾರ ಜಿಲ್ಲೆ ಮತ್ತೆ ಒಗ್ಗಟ್ಟಿನಿಂದ ಹೋಗುವಂಥ ಕೆಲಸ ಮಾಡಿದ್ರೆ ಖಂಡಿತ ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ಹಿಂಗೆ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಆರು ತಾಲೂಕುಗಳು ಕೂಡ ಮತ್ತೆ congress ಸೋಲ್ತೀವಿ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಕೆ ಎಚ್ ಮುನಿಯಪ್ಪ ಅವರ ಹಾದಿಯಲ್ಲಿ congress ಇವತ್ತು ಹೋಗಿದ್ದಿದ್ರೆ ನಾವು ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾ ಇದ್ವಿ. ಗೆಲ್ಲುವಂಥ ಜಿಲ್ಲೆಯನ್ನು ಈ ಮಹಾನುಭಾವಗಳೆಲ್ಲ ಸೇರಿ ಹಾಳು ಮಾಡಿದ್ರು. ನಾವೇನು ಮಾಡೋಕ್ಕಾಗಲ್ಲ. ನಾವು ಇದೆಲ್ಲ ಆಲ್ರೆಡಿ ಸಾಹೇಬ್ರಿಗೂ ಹೇಳಿದ್ದೀವಿ, ಹೈಕಮಾಂಡ್ಗೂ ಹೇಳಿದ್ದೀವಿ, ಈ ಜನರಿಗೂ ಗೊತ್ತಿದೆ. ಇವತ್ತು ಜಿಲ್ಲೆಯೆಲ್ಲ ಕಾಯ್ತಾ ಇದ್ರು ಕೆ ಎಚ್ ಮುನಿಯಪ್ಪ ಅಲ್ಲಿನ ಕ್ಯಾಂಡಿಡೇಟ ಕ್ಯಾಂಡಿಡೇಟ್ ಅಂತ. ಯಾವತ್ತು ಕ್ಯಾಂಡಿಡೇಟ್ನ ಚೇಂಜ್ ಮಾಡಿದ್ವಿ ಇವ್ರ ಸ್ವಾರ್ಥಕ್ಕಾಗಿ, ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ ಇಲ್ಲಿ congress ಗೆ ಹೋಯ್ತು ಅಂತ. ಅದೇ ರೀತಿ ಹೋಗಿದೆ. ಆದ್ದರಿಂದ ನಾನು ನಮ್ಮ ತಾಲೂಕಿನಲ್ಲಿ ಜನತೆಗೆ ಏನೋ ನಮ್ಮ ಮಾತು ಮರ್ಯಾದೆ ಕೊಟ್ಟು ಅಷ್ಟೋ ಇಷ್ಟೋ congress ಪಕ್ಷಕ್ಕೆ ಐವತ್ನಾಲ್ಕು ಸಾವಿರ ಓಟ್ ಹಾಕಿದ್ದಕ್ಕೋಸ್ಕರ ನಮ್ಮ ಮತದಾನದವ್ರಿಗೆ ಕೈ ಮುಗಿಯುತ್ತಾ ಮುಂದಿನ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.